ಸೀತಾ ಮತ್ತು ಅಕ್ಬರ್ ಜೊತೆಯಲ್ಲಿ ಇರಬಾರದಂತೆ. ಇದು ಯಾವುದೋ ಲವ್ ಜಿಹಾದ್ ಕತೆ ಅಂದ್ಕೊಂಡ್ರಾ? ಇಲ್ಲ, ಈ ಸೀತಾ ಮತ್ತು ಅಕ್ಬರ್ ಮನುಷ್ಯರಲ್ಲ, ಅವು ಸಿಂಹಗಳು. ಸೀತಾ ಹೆಣ್ಣು ಸಿಂಹವಾದ್ರೆ ಅಕ್ಬರ್ ಗಂಡು ಸಿಂಹ. ಆದ್ರೆ ಸಮಸ್ಯೆ ಇರೋದು ಸಿಂಹಗಳಲ್ಲಿ ಅಲ್ಲ, ಅವುಗಳ ಹೆಸರುಗಳಲ್ಲಿ. ಸಿಲಿಗುರಿಯ ವನ್ಯಧಾಮದಲ್ಲಿ ಈ ಎರಡೂ ಸಿಂಹಗಳನ್ನು ಜೊತೆಯಲ್ಲಿರುವುದರಿಂದ ಹಿಂದೂಗಳ ಧಾರ್ಮಿಕ ನಂಬಿಕೆಗಳಿಗೆ ಧಕ್ಕೆಯಾಗುತ್ತಿದೆ ಎಂದು ಕೇಸ್ ಹಾಕಿರುವುದು ವಿಶ್ವ ಹಿಂದೂ ಪರಿಷತ್ನ ಸ್ಥಳೀಯ ಪದಾಧಿಕಾರಿ. ಶ್ರೀರಾಮನ ಪತ್ನಿ ಸೀತೆಯ ಹೆಸರಿರುವ ಸಿಂಹಿಣಿಯನ್ನು ಮುಸಲ್ಮಾನ ದೊರೆಯ ಹೆಸರಿರುವ ಸಿಂಹದೊಂದಿಗೆ ಜೊತೆಯಾಗಿರಿಸುವುದು ಇವರ ಆಕ್ರೋಶಕ್ಕೆ ಕಾರಣವಾಗಿದೆ. ಅದಲ್ಲದೆ ಈ ಸಿಂಹಿಣಿ ಗಂಡು ಸಿಂಹಕ್ಕಾಗಿ ಹುಡುಕುತ್ತಿದ್ದುದು ಸುದ್ದಿಯಾಗಿತ್ತು ಮತ್ತು ಅದು ತಮಾಷೆಯಾಗಿ ಕೂಡ ವರದಿಯಾಗಿತ್ತು. ಈಗ ಆ ಸೀತಾ ಹೆಸರಿನ ಸಿಂಹಿಣಿಯನ್ನು ಮುಸ್ಲಿಂ ಹೆಸರಿನ ಸಿಂಹದೊಂದಿಗೆ ಜೊತೆಯಾಗಿರಿಸಿರುವುದು ಧಾರ್ಮಿಕವಾಗಿ ಅಸಹನೀಯ ಎಂದು ದೂರಲಾಗಿದೆ. ಸೀತೆಯ ಹೆಸರು ಸಿಂಹಿಣಿಗೆ ಇಡಬಾರದು, ಆ ಹೆಸರನ್ನು ಬದಲಾಯಿಸಬೇಕು, ಅದು ದೇವದೂಷಣೆಯಾಗುತ್ತದೆ ಎಂದು ಕೂಡ ದೂರಿನಲ್ಲಿ ಆರೋಪಿಸಲಾಗಿದೆ. ಸದ್ಯಕ್ಕೆ ವನ್ಯಧಾಮದಿಂದ ಏನೂ ಪ್ರತಿಕ್ರಿಯೆ ಬಂದಿಲ್ಲ.